ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಈ ಸಾರಿ ಬಂದಿರುವಂತಹ ಅಕ್ಷಯ ತೃತೀಯ ನಮಗೆ ಯಾವ ದಿನ ಬಂದಿದೆ, ಹಾಗೆಯೇ ಪೂಜಾ ಸಮಯ ಆಗ್ಬೋದು, ಶುಭ ಮುಹೂರ್ತ ಆಗ್ಬೋದು, ಮತ್ತು ಅಕ್ಷಯ ತೃತೀಯ ತಿಥಿ ಎಷ್ಟು ಗಂಟೆಗೆ ನಮಗೆ ಪ್ರಾರಂಭ ಆಗುತ್ತೆ, ಎಷ್ಟು ಗಂಟೆಗೆ ಮುಕ್ತಾಯ ಆಗುತ್ತೆ ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಅದ್ರ ಜೊತೆ ಮುಖ್ಯ ದ್ವಾರದ ಮೇಲೆ ನಾವು ಯಾವ ರೀತಿಯಾಗಿ ಬರೀಬೇಕು, ಈ ಸಂಖ್ಯೆಯನ್ನು ಬರೆಯೋದ್ರಿಂದ, ಈ ನಂಬರನ್ನು ಬರೆಯೋದ್ರಿಂದ ನಿಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ಶಾಶ್ವತವಾಗಿ ನೆಲೆಯೂರ್ತಾಳೆ. ವರ್ಷ ಪೂರ್ತಿ ನಿಮಗೆ ಹಣದ ಕೊರತೆ ಇರೋದಿಲ್ಲ. ಹಾಗಾಗಿ ಯಾವ ನಂಬರನ್ನು ಬರೀಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲು ನಾವು ಅಕ್ಷಯ ತೃತೀಯ ಆ ಪದದ ಅರ್ಥವನ್ನು ತಿಳ್ಕೊಳ್ಳೋಣ. ಅಕ್ಷಯ ಅಂದರೆ ಶಾಶ್ವತ ಅಥವಾ ಎಂದಿಗೂ ಮುಗಿಯದ ಅಂತ ಅರ್ಥ. ಇನ್ನು ತೃತೀಯ ಅಂದರೆ ಮೂರನೇ ದಿನ. ಹಿಂದೂ ಪುರಾಣಗಳ ಪ್ರಕಾರ ಈ ದಿನವನ್ನು ವರ್ಷದ ಅತ್ಯಂತ ಮಂಗಳಕರ ದಿನ ಅಂತಲೂ ಹೇಳ್ತಾರೆ. ಈ ದಿನ ಮಾಡುವ ಯಾವುದೇ ಚಟುವಟಿಕೆಗಳಿಂದ ಸಮೃದ್ಧಿ, ಅದೃಷ್ಟ ಮತ್ತು ಯಶಸ್ಸನ್ನು ತಂದುಕೊಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಅಕ್ಷಯ ತೃತೀಯವು ಹಲವಾರು ಪೌರಾಣಿಕ ಕಥೆಗಳು ಮತ್ತು ದಂತಕಥೆಗಳಿಗೂ ಕೂಡ ಸಂಬಂಧ ಹೊಂದಿದೆ. ಈ ಸಾರಿ ನಮಗೆ ಅಕ್ಷಯ ತೃತೀಯ ಮೇ ಹತ್ತನೇ ತಾರೀಕು ಶುಕ್ರವಾರ ಬಂದಿದೆ. ಹಾಗೆಯೇ ತೃತೀಯ ತಿಥಿ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ ಅನ್ನೋದಾದರೆ ಶುಕ್ರವಾರ ಬೆಳಗ್ಗೆ ನಾಲ್ಕು ಗಂಟೆ ಹದಿನೇಳು ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ. ಹಾಗೆಯೇ ಮೇ ಹನ್ನೊಂದನೇ ತಾರೀಕು ಎರಡು ಗಂಟೆ ಐವತ್ತು ನಿಮಿಷಕ್ಕೆ ಮುಕ್ತಾಯ ಆಗುತ್ತೆ. ಹಾಗಾಗಿ ನಮಗೆ ಶುಭ ಮುಹೂರ್ತ ಪೂಜೆ ಮಾಡೋ ಸಮಯ ಅಂತ ತಗೊಂಡ್ರೆ ನಾವು ಅಕ್ಷಯ ತೃತೀಯ ಮುಹೂರ್ತ ಬಂದು ಬೆಳಿಗ್ಗೆ ನೀವು ಐದು ಗಂಟೆ ಐವತ್ತ್ಮೂರು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಹದಿನೆಂಟು ನಿಮಿಷದ ತನಕ ಇರುತ್ತೆ. ಆ ಸಮಯದಲ್ಲಿ ಪೂಜೆ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದಾಗತ್ತೆ. ಇನ್ನು ಈ ದಿನ ನೀವು ಮನೆ ಒರೆಸೋ ನೀರಿಗೂ ಅಷ್ಟೇ ಸ್ವಲ್ಪ ಕಲ್ಲುಪ್ಪು ಹಾಗೆ ಅರಿಶಿಣವನ್ನು ಹಾಕಿ ನೀವು ಮನೆ ಒರೆಸ್ಬೇಕಾಗತ್ತೆ. ಇನ್ನು ಸ್ನಾನ ಮಾಡೋಕ್ಕೆ ಹೋಗ್ತೀರಾ ಅಂದರೆ ಸ್ನಾನ ಮಾಡೋ ನೀರಿಗೂ ಒಂದು ಚಿಟಿಕೆ ಆಗಷ್ಟು ಕಲ್ಲುಪ್ಪು ಹಾಗೆಯೇ ಅರಿಶಿಣವನ್ನು ಹಾಕಿ ನೀವು ಸ್ನಾನ ಮಾಡ್ಕೊಬೇಕಾಗತ್ತೆ. ನಂತರ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಶ್ರೀಮನ್ನಾರಾಯಣನ ಫೋಟೋ ಇತ್ತು ಅಥವಾ ಮಹಾಲಕ್ಷ್ಮಿಯ ಫೋಟೋ ಇತ್ತು ಅಂದರೆ ಫೋಟೋಗೂ ಕೂಡ ನೀವು ಫೋಟೋವನ್ನು ಕ್ಲೀನ್ ಮಾಡಿಕೊಂಡು ಅರಿಶಿನ, ಕುಂಕುಮ, ಗಂಧ ಹಾಗೆಯೇ ಗೆಜ್ಜೆ, ವಸ್ತ್ರ, ಹೂಗಳಿಂದ ಅಲಂಕಾರ ಮಾಡಬೇಕಾಗತ್ತೆ. ಇನ್ನು ಮನೆಯಲ್ಲಿ ಸಿಹಿ ಪ್ರಸಾದವನ್ನು ಪೊಂಗಲ್ ಆಗಲಿ ಅಥವಾ ಹೆಸರುಬೇಳೆ ಪಾಯಸ ಆಗಲಿ, ಈ ಥರ ಗಸಗಸೆ ಪಾಯಸ ಈ ಥರದ್ದು ಪ್ರಸಾದವಾಗಿ ನೀವು ಇಡಬೇಕಾಗತ್ತೆ. ನಂತರ ನೀವು ಒಂದು ಏಲಕ್ಕಿ ಕಾಯಿ, ಚೆನ್ನಾಗಿರುವಂಥ ಗ್ರೀನ್ ಕಲರ್ ಏಲಕ್ಕಿ ಕಾಯಿನ ತೊಗೊಂಡು ನೀವು ಒಂದು ಬೌಲಲ್ಲಿ ಒಂದೇ ಒಂದು ಏಲಕ್ಕಿ ಕಾಯಿ ಸಾಕು, ಚೆನ್ನಾಗಿರಬೇಕು, ಅದೆಲ್ಲೂ ಒಡೆದಿರಬಾರ್ದು. ಗ್ರೀನ್ ಕಲರ್ ಇರುವಂಥ ಏಲಕ್ಕಿ ಕಾಯಿನ ತೊಗೊಂಡು ನೀವು ಸಂಕಲ್ಪ ಮಾಡಿಕೊಂಡು ಒಂದು ಬೌಲಲ್ಲಿ ಮಹಾಲಕ್ಷ್ಮಿಯ ಮುಂದೆ ಇಡಬೇಕಾಗತ್ತೆ. ಅಮ್ಮ, ನಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಯೂರು, ನಾವು ಮಾಡೋ ಕೆಲಸದಲ್ಲಿ ನಮಗೆ ಜಯ ಸಿಗಲಿ ಅಂತ ನೀವು ಬೇಡ್ಕೊಂಡು ಮಹಾಲಕ್ಷ್ಮಿಯ ಫೋಟೋ ಮುಂದೆ ಇಡಬೇಕಾಗತ್ತೆ. ಅದು ನೀವು ಬೆಳಗ್ಗೆ ಐದೂವರೆಯಿಂದ ಹನ್ನೆರಡು ಗಂಟೆ ಒಳಗಡೆ ಪೂಜೆ ಮಾಡ್ತೀರಲ್ಲ, ಆ ಸಮಯದಲ್ಲಿ ಇಡಬೇಕಾಗತ್ತೆ.
ನಂತರ ಆ ಏಲಕ್ಕಿ ಕಾಯಿನ ನೀವು ಸಂಜೆ ಗೋಧೂಳಿ ಸಮಯದಲ್ಲಿ ಪೂಜೆ ಎಲ್ಲ ಆದಮೇಲೆ ರಾತ್ರಿ ಇನ್ನೇನು ಮಲ್ಗಕ್ಕೆ ಹೋಗ್ತೀರಲ್ಲ ಆ ಸಮಯದಲ್ಲಿ ಆ ಏಲಕ್ಕಿ ಕಾಯಿನ ನೀವು ಕ್ಯಾಶ್ ಬಾಕ್ಸಲ್ಲಿ ಇಡಬೇಕಾಗುತ್ತೆ. ನೀವು ಇಲ್ಲಿ ಕ್ಯಾಶ್ ಜ್ಯುವೆಲರಿ ಎಲ್ಲ ಇಡ್ತೀರಲ್ಲ ಅಲ್ಲಿ ಇಡ್ಬೋದು, ಇಲ್ಲ ವ್ಯಾಪಾರ ಮಾಡ್ತಾ ಇದ್ದೀರಾ ಅಂದರೆ ವ್ಯಾಪಾರ ಮಾಡೋ ಸ್ಥಳದಲ್ಲೂ ಕೂಡ ಕ್ಯಾಶ್ ಬಾಕ್ಸಲ್ಲಿ ಇಡ್ಬೋದು. ದೇವ್ರ ಮನೇಲಿ ಒಂದು ಮಣೆ ಅಥವಾ ಚಾಪೆ ಹಾಕ್ಕೊಂಡು ನೀವು ಕೂತ್ಕೊಂಡು ಲಕ್ಷ್ಮಿ ಅಷ್ಟೋತ್ತರ ಆಗಲಿ, ಸಹಸ್ರನಾಮ ಆಗಲಿ ಅಥವಾ ಕನಕಧಾರ ಸ್ತೋತ್ರ ಹೇಳ್ಕೊಂಡ್ರೆ ತುಂಬಾ ಒಳ್ಳೆಯದು. ಇನ್ನು ಹೇಳ್ಕೊಳ್ಳೋ ಸಮಯದಲ್ಲಿ ನೀವು ಕುಂಕುಮಾರ್ಚನೆಯನ್ನು ಕೂಡ ಮಾಡ್ಬೋದು. ಒಂದು ಫೈವ್ ರುಪೀಸ್ ಕಾಯಿನ ಒಂದು ಬೌಲಲ್ಲಿ ಇಟ್ಕೊಂಡು ಅದಕ್ಕೆ ನೀವು ಕುಂಕುಮಾರ್ಚನೆ ಕೂಡ ಮಾಡ್ಬೋದು. ಇಲ್ಲಾಂದರೆ ಲಕ್ಷ್ಮಿ ವಿಗ್ರಹ ಇತ್ತು ಸಣ್ಣದು ಅಂದರೆ ಬೆಳ್ಳಿ ವಿಗ್ರಹ, ದತ್ತ ತಾಮ್ರದ ವಿಗ್ರಹ ಇತ್ತು ಅಂದರೆ ಅದಕ್ಕೂ ಕೂಡ ನೀವು ಕುಂಕುಮಾರ್ಚನೆಯನ್ನು ಮಾಡುತ್ತಾ ಕನಕಧಾರ ಸ್ತೋತ್ರವನ್ನು ಹೇಳ್ಕೊಂಡ್ರೆ ತುಂಬಾ ಒಳ್ಳೆಯದಾಗತ್ತೆ. ಇನ್ನು ಮೇ ಹತ್ತನೇ ತಾರೀಕು ಶುಕ್ರವಾರ ನಾವು ಅಕ್ಷಯ ತೃತೀಯ ದಿನ ಮನೆಯ ಮೈನ್ ಡೋರ್ ಮೇಲೆ ನಾವು ಯಾವ ಒಂದು ನಂಬರನ್ನು ಬರಿಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಯಾವ ವಸ್ತು ಬೇಕು ಅನ್ನೋದಾದರೆ ಶುದ್ಧವಾದ ಅರಿಶಿನ ಬೇಕಾಗತ್ತೆ. ನಂತರ ಇದಕ್ಕೆ ರೋಸ್ ವಾಟರ್ ಆದರೂ ಪರವಾಗಿಲ್ಲ, ಅಥವಾ ರೋಸ್ ವಾಟರ್ ಇರಲಿಲ್ಲ ಅಂದರೆ ನೀವು ನೀರಲ್ಲಿ ಕೂಡ ಕಲಸ್ಕೊಬೋದು. ಒಂದು ಬೌಲಿಗೆ ನೀವು ಅರಿಶಿನವನ್ನು ಹಾಕ್ಕೊಳ್ಳಿ, ಅದಕ್ಕೆ ರೋಸ್ ವಾಟರ್ ಇದ್ದರೆ ಅಂದರೆ ಅದನ್ನು ಹಾಕ್ಕೊಳ್ಳಿ, ಇಲ್ಲ ಅಂದರೆ ನೀರು ಹಾಕ್ಕೊಂಡು ಸ್ವಲ್ಪ ಗಟ್ಟಿಯಾಗಿ ಕಲಸ್ಕೊಳ್ಳಿ. ತುಂಬ ನೀರಾಗೋಬೇಡ, ತುಂಬ ಗಟ್ಟಿಯಾಗೋಬೇಡ. ಈ ರೀತಿಯಾಗಿ ಕಲಸ್ಕೊಂಡು ನೀವು ಮೇನ್ ಡೋರ್ ಮೇಲೆ ನೀವು ಸ್ವಸ್ತಿಕನ್ನು ಎರಡು ಸ್ವಸ್ತಿಕನ್ನು ಬರಿಬೇಕಾಗತ್ತೆ. ಅರಿಶಿನದಿಂದನೇ ನೀವು ಎರಡು ಸ್ವಸ್ತಿಕನ್ನು ಬರಿಬೇಕಾಗತ್ತೆ. ಅದರ ಕೆಳಗಡೆ ನೀವು ಶುಭ ಲಾಭ ಅಂತ ಎರಡೂ ಕಡೆನೂ ಬರಿಬೇಕು. ಅಂತಂದರೆ ನೀವು ಸ್ವಸ್ತಿಕ್ ಬರ್ತಿರ್ತೀರ, ಅದರ ಕೆಳಗಡೆ ಶುಭ ಲಾಭ ಅಂತ ಬರಿಬೇಕು. ಎರಡು ಸ್ವಸ್ತಿಕು, ಅದರ ಕೆಳಗಡೆ ಒಂದರ ಕೆಳಗಡೆ ಶುಭ, ಇನ್ನೊಂದರ ಕಡೆ ಲಾಭ ಅಂತ ಬರಿಬೇಕಾಗತ್ತೆ. ಈ ರೀತಿಯಾಗಿ ಬರೆಯೋದ್ರಿಂದ ಮನೆಗೆ ತುಂಬಾ ಒಳ್ಳೆಯದಾಗತ್ತೆ. ಹಾಗಾಗಿ ಮನೆಯಲ್ಲಿ ಮಹಾಲಕ್ಷ್ಮಿ ಶಾಶ್ವತವಾಗಿ ಉಳಿತಾಳೆ, ವರ್ಷ ಪೂರ್ತಿ ನಮಗೆ ಒಳ್ಳೆಯದಾಗತ್ತೆ. ಇನ್ನು ಈ ರೀತಿಯಾಗಿ ಬರೆಯೋದರ ಅರ್ಥ ಏನು, ಶುಭ ಲಾಭ ಅಂತ ಯಾಕೆ ಬರೀಬೇಕು, ಸ್ವಸ್ತಿಕನ ಯಾಕೆ ಬರಿಬೇಕು ಅನ್ನೋದಾದರೆ, ನೀವು ಯಾವುದಾದ್ರೂ ಒಂದು ಮನೆ, ಹೊಸ ಮನೆ ಗೃಹ ಪ್ರವೇಶ ಆಗಲಿ, ಅಂಗಡಿ ಓಪನಿಂಗ್ ಆಗಲಿ, ಹೊಸ ಬಿಸ್ನೆಸ್ ಶುರು ಮಾಡ್ತೀರಿ ಅಂದರೆ ಮೊದಲು ನಾವು ಅಲ್ಲಿ ಸ್ವಸ್ತಿಕ್ ಬರೆದು ಶುಭ ಲಾಭ ಅಂತ ಬರೀತೀರಿ. ಯಾಕೆ ಅನ್ನೋದಾದರೆ ಮೊದಲ ಪೂಜೆ ನಾವು ವಿನಾಯಕನಿಗೆ ಅರ್ಪಣೆ ಮಾಡ್ತೀರಿ. ಮೊದಲು ನಾವು ಗಣೇಶನನ್ನು ಪೂಜೆ ಮಾಡಿ ನಂತರ ಯಾವ ಪೂಜೆ ಮಾಡ್ತೀರೋ ಅದನ್ನು ಪ್ರಾರಂಭ ಮಾಡ್ತೀರಿ. ಹಾಗಾಗಿ ಮೊದಲ ಪೂಜೆ ಗಣೇಶನಿಗೆ. ಗಣೇಶನಿಗೂ ಹಾಗೆಯೇ ಶುಭ ಲಾಭಕ್ಕೂ ಏನು ಸಂಬಂಧ ಇದೆ ಅನ್ನೋದಾದರೆ, ವಿನಾಯಕ ಮದುವೆ ಆಗಿದ್ದು ರಿದ್ಧಿ ಸಿದ್ಧಿ ಅನ್ನೋರಿಗೆ ಮದುವೆ ಹಾಕ್ತಾರೆ, ಅವರ ಮಕ್ಕಳೇ ಶುಭ ಲಾಭ. ಹಾಗಾಗಿ ರಿದ್ಧಿ ಸಿದ್ಧಿ ಅಥವಾ ವಿನಾಯಕನ ಮಕ್ಕಳು ಶುಭ ಲಾಭ. ಅದಕ್ಕಾಗಿಯೇ ವಿನಾಯಕನ ಸಂಕೇತವಾಗಿ ನಾವು ಶುಭ ಲಾಭವನ್ನು ಅಥವಾ ಸ್ವಸ್ತಿಕ್ ಸಿಂಬಲ್ ಏನಿದೆ ಅದಕ್ಕೆ ಯಾವ ಜಾಗದಲ್ಲಿ ಬರೀತಿರೋ ಅಲ್ಲಿ ಯಾವುದೇ ದೋಷ ಇಲ್ಲದ ಹಾಗೆ ನಿವಾರಣೆ ಮಾಡುತ್ತೆ. ಹಾಗೆಯೇ ಯಾವುದೇ ತೊಂದರೆಗಳನ್ನು ಆಗದೆ ಹಾಗೆ ನೋಡ್ಕೊಳ್ಳುತ್ತೆ. ಇನ್ನು ಅದ್ರ ಜೊತೆ ನಾವು ಶುಭ ಲಾಭ ಈ ಎರಡೂ ಸೇರೋದ್ರಿಂದ ನಿಮ್ಮ ಮನೆಗೆ ಸದಾ ನಿಮ್ಮ ಮನೆಯಲ್ಲಿ ಲಾಭವನ್ನು ತಂದುಕೊಡುತ್ತೆ, ಎಲ್ಲ ಶುಭವನ್ನು ತಂದುಕೊಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ಶುಭ ಅಂದರೆ ಏನು ಅನ್ನೋದಾದರೆ, ಶುಭವನ್ನು ತಂದುಕೊಡುವಂಥದ್ದು ಅಂದರೆ ನೀವು ಜ್ಞಾನದ ಸಂಕೇತ. ನಿಮ್ಮ ಮನೆಯಲ್ಲಿ ಯಾವುದೇ ರೀತಿಯ ಕೆಟ್ಟ ಆಲೋಚನೆಗಳು ಬರಬಾರ್ದು, ಒಳ್ಳೆಯ ರಿಲೇಷನ್ಶಿಪ್ ಚೆನ್ನಾಗಿರಬೇಕು, ಮನೆಯಲ್ಲಿ ಶುಭ ಕಾರ್ಯಗಳು ನಡಿಬೇಕು. ಅದ್ರ ಜೊತೆ ನೀವು ಲಾಭವನ್ನು ಸೇರಿಸೋದ್ರಿಂದ ನೀವು ಮಾಡುವ ಎಲ್ಲ ಕೆಲಸದಲ್ಲೂ ಲಾಭವನ್ನು ತಂದುಕೊಡುತ್ತೆ. ಎಲ್ಲರೂ ನೀವು ಮನೆಯಲ್ಲಾಗಲಿ ಅಂಗಡಿಲಾಗಲಿ ಈ ರೀತಿಯಾಗಿ ಶುಭ ಲಾಭ ಬರೆಯೋದ್ರಿಂದ ನಿಮಗೆ ತುಂಬಾ ಒಳ್ಳೆಯದಾಗತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಅಕ್ಷಯ ತೃತೀಯ ಯಾವ ದಿನ ಬಂದಿದೆ, ಯಾವ ಸಮಯದಲ್ಲಿ ನಾವು ಪೂಜೆ ಮಾಡಬೇಕು, ಹಾಗೆಯೇ ಏಲಕ್ಕಿ ಕಾಯಿನ ಏನು ಮಾಡಬೇಕು, ಇನ್ನು ಮೇನ್ ಡೋರ್ ಮೇಲೆ ಅರಿಶಿಣದಿಂದ ಯಾವ ರೀತಿಯಾಗಿ ಬರೀಬೇಕು, ಇನ್ನು ಶುಭ ಲಾಭದ ಅರ್ಥ ಏನು, ಅವರು ಯಾರು ಶುಭ ಲಾಭ ಅನ್ನೋರು ಅಂತ ಎಲ್ಲ ವಿಚಾರಗಳನ್ನು ನನಗೆಷ್ಟು ತಿಳಿದಿದೆಯೋ ಅಷ್ಟೂ ವಿಚಾರಗಳನ್ನು ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ. ಇನ್ನೂ ನನ್ನ ಚಾನಲ್ನ ಯಾರಾದರೂ ಹೊಸಬರು ನೋಡ್ತಾ ಇದ್ದರೆ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.